ಸಹೋದರ ಸಹೋದರಿಯರೇ, ನನ್ನ ನೆಚ್ಚಿನ ಶಿಷ್ಯ ವೃಂದದವರು, ಮಹನೀಯರೇ, ಹಿರಿಯರೇ, ಕಿರಿಯರೇ, ನಿಮಗೆ ತಿಳಿದಂಥ ಒಂದೆರಡು ಈ ಕಾರ್ಯಕ್ರಮದ ಆಯೋಜಕಕ್ಕೆ ಧನ್ಯವಾದ ಹೇಳುತ್ತಾ ಒಂದೆರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಏನಂದ್ರೆ, ನಾನು ಈ ಹೈಸ್ಕೂಲ್ನಲ್ಲಿ 1955-56ರಲ್ಲಿ 8ನೇ ತರಗತಿಯಿಂದ 3 ವರ್ಷ ವಿದ್ಯಾರ್ಥಿಯಾಗಿ ಓದಿದೆ. ನಂತರ ಡಿಗ್ರಿಯನ್ನು ಪಡೆದು ಶಿವಮೊಗ್ಗ ಸಹ್ಯಾದ್ರಿ ಕಾಲೇಜಿನಲ್ಲಿ 1965ರಲ್ಲಿ ಉಪಾಧ್ಯಾಯನಾಗಿ ಈ ಶಾಲೆಗೆ ಮೊಟ್ಟ ಮೊದಲು ನಾನು ಶಿಷ್ಯನಾಗಿ ಓದಿದ್ದರೂ ಕೂಡ ಉಪಾಧ್ಯಾಯನಾಗಿ ಅಪಾಯಿಂಟ್ ಆದೆ. ಅಲ್ಲಿಂದ ಸುಮಾರು 10 ವರ್ಷಗಳ ಕಾಲ ಕಂಟಿನ್ಯೂಸ್ ಈ ಶಾಲೆಯಲ್ಲಿ ಶಿಕ್ಷಣಕ್ಕಾಗಿ ಕೆಲಸ ಮಾಡಿದೆ. 1975ರಲ್ಲಿ ಅಂದಿನ ಜಾಯಿಂಟ್ ಡೈರೆಕ್ಟರ್ ನಮ್ಮ ಶಾಲೆಗೆ ಇನ್ಸ್ಪೆಕ್ಷನ್ಗೆ ಬಂದಿದ್ದರು. ಆವಾಗ ನನ್ನ ಪಾಠದ ಒಂದು ಕಾರ್ಯಕ್ರಮವನ್ನು ನೋಡಿದರು. ನಂತರ ಒಂದೇ ತಿಂಗಳೊಳಗೆ ಅವರು ಚಿತ್ರದುರ್ಗ ಟೌನ್ ಕೋಟೆ ಹೈಸ್ಕೂಲಿಗೆ ವರ್ಗಾವಣೆ ಮಾಡಿದರು. ಅಲ್ಲಿ ಕೇವಲ 3 ಇಂಗ್ಲಿಷ್ ಮೀಡಿಯಮು, 3 ಕನ್ನಡ ಮೀಡಿಯಮ್ಮು. ಅಲ್ಲಿ ಏನಪ್ಪ ಅಂತಂದ್ರೆ, ಆ ಶಾಲೆಯಲ್ಲಿ ಟೌನಲ್ಲಿ ರ್ಯಾಂಕ್ ವಿದ್ಯಾರ್ಥಿಗಳು, ಫಸ್ಟ್ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರವೇಶ. ಆ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ನಾನು ವಿದ್ಯಾರ್ಥಿಯಾಗಿದ್ದೆ. ಅಷ್ಟು ಚೆನ್ನಾಗಿ ರಿಸಲ್ಟ್ ಬರೋದು. ಪ್ರತಿಯೊಂದ್ಸಲ ರಿಸಲ್ಟ್ ಬಂತು ಅಂದರೆ ಒಬ್ಬರಲ್ಲ ಒಬ್ಬರು ರ್ಯಾಂಕ್ ಅಂತ ಹೆಸರು ಬರ್ಸೋರು ಅಂಥ ವಿದ್ಯಾರ್ಥಿಗಳು. ಆದರೂ ಕೂಡ ಅಲ್ಲಿಂದ ಅಲ್ಲಿ 2 ವರ್ಷ 2.5 ವರ್ಷ ಕೆಲಸ ಮಾಡಿದೆ. ನಂತರ ನನ್ನ ಕುಟುಂಬದ, ನನ್ನ ತಂದೆ ತಾಯಿಗಳ ಕಷ್ಟವನ್ನು ನೋಡಲಾರದೆ ನಾನು ಮತ್ತೆ ವಾಪಸ್ಸು ಈ ಹೊನ್ನಾಳಿ ಶಾಲೆಗೆ ವಾಪಸ್ ಬಂದೆ. ಬಂದ್ಬಿಟ್ಟು ಸತತವಾಗಿ ಕೆಲವೊಂದು 8-10 ವರ್ಷಗಳು ಮತ್ತೆ ಕೆಲಸ ಮಾಡಿದೆ. ನಂತರ ಸುಮಾರು 1-1.5 ವರ್ಷ ಸಾಸುವಳ್ಳಿ ಹೈಸ್ಕೂಲ್ನಲ್ಲಿ ಅಷ್ಟೇ ಕೆಲಸ ಮಾಡಿದೆ. ನಂತರ ಅರಗಬೆಟ್ಟ ಹೈಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಆಗಿ 6 ತಿಂಗಳ ಪ್ರಮೋಷನ್ ಕೊಟ್ಟು ಅಲ್ಲಿ ನಾನು ರಿಟೈರ್ಡ್ ಆದೆ. ಹೀಗೆ ಸುಮಾರು ನಾನು ಈ ಶಾಲೆಯಲ್ಲಿ ಸುಮಾರು 28 ವರ್ಷಗಳ ಕಾಲ ಉಪಾಧ್ಯಾಯನಾಗಿ ಸೇವೆ ಸಲ್ಲಿಸಿದ್ದೀನಿ. ನೀವೇ ಊಹಿಸ್ಕೋಬಹುದು ಎಷ್ಟು ಜನ ಶಿಷ್ಯರು, ಎಷ್ಟು ಜನ ಡಾಕ್ಟರ್ಗಳು, ಎಷ್ಟು ಜನ ಇಂಜಿನಿಯರ್ಗಳು, ಎಷ್ಟು ಜನ ಶಿಷ್ಯವೃಂದದವರು ನಾನು ಇವತ್ತು ಕೂಡ ಮಾತಾಡಿಸಿ ಪ್ರೀತಿಯಿಂದ, ಸಾರ್ ನೀವು ನಮ್ಮ ಗುರುಗಳು ಅಂತ ಹೇಳ್ತಾರೆ. ಆವಾಗ ನನಗೆ ಎಲ್ಲ ಸಲದ ಆನಂದ ಆಗುತ್ತೆ. ಆದರೂ ಕೂಡ ಈವರೆಗೂ ಸುಮಾರು ಇದು ಮಾಡಿದ್ದೀನಿ. ಇನ್ಮೇಲೆ ಸುಮಾರು 32 ವರ್ಷ ನನ್ನ ಸರ್ವೀಸು. ನೀವೇ ಊಹೆ ಮಾಡ್ಕೊಳ್ಳಿ. ನನ್ನ ಈ ಶಾಲೆ, ನನ್ನ ಶಾಲೆ ನನ್ನ ಪ್ರಾಣ ಇದ್ದಂಗೆ. ಅದಕ್ಕೋಸ್ಕರ ಈ ಶಾಲೆಗೆ ನಾನು ಚಿರಋಣಿಯಾಗೇ ಇರುತ್ತೇನೆ. ಇಷ್ಟನ್ನು ಹೇಳಿ ನನ್ನ ಕಾರ್ಯಕ್ರಮ ಮಾಡ್ತೀನಿ.